ಹಾಯ್, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ನಮ್ಮ ಮನೆಯಲ್ಲಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಯಾಕೆ ಗೊತ್ತಾ? ನಮ್ಮತ್ತೆ ಅದೆಂಥದ್ದು ಡಯಟ್ ಮಾಡ್ತಾ ಇದ್ದಾರೆ. ಬೇಡ ಬೇಡ ಅಂತ ಹೇಳಿದ್ರು ಕೇಳ್ತಾನೇ ಇಲ್ಲ. ನಾನು ರುಚಿ ರುಚಿಯಾಗಿ ಇಂಥ ಸಾಂಬಾರುಗಳು ಮತ್ತು ಅಡುಗೆಗಳು ಮಾಡಾಕ್ತಾ ಇದ್ರೆ ನಮ್ಮತ್ತೆ ಅದು ಹೇಗೆ ಡಯಟ್ ಮಾಡ್ತಾರೋ ನಾನು ನೋಡೇ ನೋಡ್ತೀನಿ. ನಮ್ಮತ್ತೆ ಸಣ್ಣ ಆಗಬಾರ್ದು. ಸಣ್ಣ ಆಗ್ಬಿಟ್ರೆ ಈ ಚಾಲೆಂಜಲ್ಲಿ ಆಮೇಲೆ ಜೈ ಸೋಲ್ತಾಳೆ. ಆ ಜೈ ನನಗೆ ಒಪ್ಪಂದ ಮಾಡ್ಕೊಂಡಿದ್ದಾಳೆ. ಈ ಚಾಲೆಂಜಲ್ಲಿ ನಮ್ಮತ್ತೆ ಸೋತ್ರೆ ಜೈ ನನಗೆ 1000 ರೂಪಾಯಿ ಬಹುಮಾನ ಕೊಡ್ತಾಳಂತೆ. ಅದಕ್ಕೆ ನಮ್ಮತ್ತೆ ಈ ಚಾಲೆಂಜಲ್ಲಿ ಸೋಲ್ಬೇಕು ಅಂತ ನಾನು ಮಾಡ್ತಾ ಇರೋ ಐಡಿಯಾ. ಹೇಗಿದ್ರು ನಮ್ಮತ್ತೆ ಮೊದಲೇ ತಿಂಡಿ ಪೋತಿ, ಈ ಚಾಲೆಂಜಲ್ಲಿ ಗೆಲ್ಲೋಕೆ ಸಾಧ್ಯನೇ ಇಲ್ಲ. ಅಯ್ಯೋ ಅಯ್ಯೋ, ನಿನ್ನ ಮನೆ ಕಾಯುವಾಗ ಹೋಗ. ನಾನು ನಿನ್ನೆನೇ ಹೇಳಿದ್ದೀನಿ ನಿನಗೆ, ನನ್ನ ಡಯಟ್ ಮುಗಿಯೋವರೆಗೂ ಈ ಮನೆಯಲ್ಲಿ ಚಿಕನ್ ಮಾಡಬಾರ್ದು ಅಂತ ಹೇಳಿದ್ದೀನಿ. ಮಾತು ಮೀರಿ ಚಿಕನ್ ಮಾಡ್ತಾ ಇದೀಯ ನೀನು? ಅಯ್ಯೋ, ಇದು ಒಳ್ಳೆ ಕತೆ ಆಯ್ತಲ್ಲ. ಈ ಮನೆಯಲ್ಲಿ ನೀನು ತಾನೇ ಡಯಟ್ ಮಾಡ್ತಾ ಇರೋದು, ನಾವಲ್ವಲ್ಲ. ನೀನು ತಿನ್ನಬಾರ್ದು ಅಂತ ನಾವು ತಿನ್ನಬಾರ್ದ? ಇದ್ಯಾವ ರೂಲ್ಸು? ಈ ಮನೆಯಲ್ಲಿ ನಂದೇ ರೂಲ್ಸು, ನಂದೇ ಹವ. ನಾನು ಹೇಳ್ದಂಗೆ ಕೇಳ್ಕೊಂಡು ಇರಂಗಿದ್ರೆ ಇರು, ಇಲ್ದಿರ್ ಮನೆ ಜಾಗ ಖಾಲಿ ಮಾಡು. ನಾನು ಯಾಕೆ ಜಾಗ ಖಾಲಿ ಮಾಡಲಿ? ನೀನು ಬೇಕಿದ್ರೆ ಹೋಗು. ನೀನು ಮೊದಲು ಈ ಮನೆಗೆ ಅತಿಥಿಯಾಗಿ ಬಂದಿರೋದು ನಂತರ, ಹಾಂ ನೆನಪಿರ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಎದುರು ಮಾತು ಕೊಡೋ ಅಷ್ಟು ದೊಡ್ಡೋಳಾಗಿದ್ದೇನೆ ನೀನು? ನನ್ನ ಮಗ ಬರ್ಲಿ ರೇ, ಇಲ್ಲ ನೀನಿರ್ಬೇಕು ಇಲ್ಲ ನಾನಿರ್ಬೇಕು ಇವತ್ತು ಮನೇಲಿ, ನೋಡೇ ಬಿಡೋಣ. ಅಲ್ಲಿ ನೋಡು, ನಾನು ಅಷ್ಟೇ ಹೇಳ್ತಾ ಇದ್ದೀನಿ ಚಿಕನ್ ಮಾಡಬೇಡ ಅಂತ ಅಂದ್ರು ಮಾಡ್ತಾ ಇರೋದು ನೀನು. ಹ್ಞೂ, ನೀನು ಹೇಳಿದ ತಕ್ಷಣ ನಾನು ಮಾಡೋದು ನಿಲ್ಲಿಸ್ಬಿಡ್ತೀನಿ ನೋಡು. ನಿನಗೋಸ್ಕರ ಈ ಚಿಕನ್ನ ಬಿಸಾಕಕ್ಕಾಗುತ್ತಾ? ನೀನು ತಾನೇ ಡಯಟ್ ಮಾಡ್ತಾ ಇರೋದು, ತಿನ್ನು. ನಿನಗೂ ಏನು ಮೋಸ ಮಾಡಿಲ್ವಲ್ಲ ನೋಡು, ಮೊಟ್ಟೆ ಕೊಟ್ಟಿದ್ದೀನಿ, ಸೀಬೆಕಾಯಿ ಕೊಟ್ಟಿದ್ದೀನಿ, ತಿಂದುಬಿಟ್ಟು ಹೋಗಿ ಮಲಕ್ಕೋ. ನಮ್ಮ ಹೊಟ್ಟೆ ನಾವು ನೋಡ್ಕೋಬೇಕು ತಾನೇ. ಅಲ್ವೇ ಅಮ್ಮಯ್ಯ, ನಾನು ಈ ಥರ ಫುಡ್ ಕೊಟ್ಬಿಟ್ಟು ಚಿಕನ್ ಮಾಡ್ಕೊಂಡು ನೀನು ತಿಂತಾ ಇದ್ರೆ ನಾನು ಹೇಗೆ ನೋಡ್ಕೊಂಡು ಸುಮ್ಮನಿರ್ಲಿ ಹೇಳು? ಹಾಂ, ನನಗೂ ಚಿಕನ್ ತಿನ್ನಬೇಕು ಅಂತ ಆಸೆ ಆಗುತ್ತೆ ತಾನೇ. ಅದಕ್ಕೆ ಹೇಳಿದ್ದು, ಒಂದು ತಿಂಗಳು ಈ ಥರದ ಐಟಮ್ಸ್ ಎಲ್ಲ ಮನೇಲಿ ಮಾಡಬೇಡ ಅಂತ ನಿನ್ಗೆ ಹೇಳಿದ್ದೀನಿ ತಾನೇ. ನನಗೆ ಡಾಕ್ಟ್ರು ಹೇಳಿದ್ದಾರೆ ಚಿಕನ್ ಮಟನ್ ಚೆನ್ನಾಗಿ ತಿನ್ನು, ರಕ್ತ ಕಮ್ಮಿ ಇದೆ ಅಂತ. ನಿನ್ನ ಮಾತು ಕೇಳ್ಕೊಂಡು ಕುತ್ಕೊಂಡ್ರೆ ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಬೇಕಾಗುತ್ತೆ. ನನಗೂ ಚಿಕನ್ ಸಾಂಬಾರು ಬೇಕು. ಹೋಗ್ಲಿ, ಇವತ್ತು ಒಂದಿನ ಚಿಕನ್ ಸಾಂಬಾರು ಕೊಟ್ಬಿಡು, ನಾಳೆಯಿಂದ ಡಯಟ್ ಮಾಡ್ತೀನಿ. ಇನ್ನು 27 ದಿನ ಟೈಮ್ ಇದೆ ಬಿಡು. ಇವತ್ತು ತಿಂತೀನಿ ಚೆನ್ನಾಗಿ, ನಾಳೆಯಿಂದ ಡಯಟ್ ಮಾಡ್ತೀನಿ. ನನ್ನ ದಾರಿಗೆ ಬಂದ್ಲು. ಅಯ್ಯೋ, ನನಗೆ ತಿನ್ನು, ನಾನೇನು ಬೇಡ ಅಂತ ಹೇಳಿದ್ದೀನೇನು? ನಾನು ಯಾವಾಗೂ ಜಾಸ್ತಿ ಮಾಡೇ ಮಾಡ್ತೀನಿ. ತಿನ್ನೋಂಗಿದ್ರೆ ತಿನ್ನು, ಇಲ್ಲಾಂದರೆ ಬಿಡು. ಸಾಂಬಾರು ಆಯ್ತಪ್ಪ, ಇವಾಗ ಮುದ್ದೆ ಮಾಡ್ತೀನಿ. ಓ, ಮುದ್ದೆ ಬೇರೆ ಮಾಡ್ತಾ ಇದ್ಯಾ? ಮಾಡು ಮಾಡು. ಹಾಗೆ ಒಂದೆರಡು ಕಬಾಬ್ ಮಾಡಬೇಕಾಗಿತ್ತು ನೀನು. ಹ್ಞೂ, ಬೇಕಾದ್ರೆ ಅದು ಮಾಡ್ಕೊಡ್ತೀನಿ, ತಿನ್ನು. ಆಹಾ, ಎಂಥ ಸೊಸೆ, ಅಡುಗೆ ಎಲ್ಲ ಮಾಡ್ಕೊಡ್ತಾಳೆ ನನಗೆ, ಬಂಗಾರದಂಥ ಸೊಸೆ. ತಮಣಿ ತಮಣಿ, ಮುದ್ದೆ ಆಯಿತು ಬಾರೋ.
ಅಮ್ಮ, ಚಿಕನ್ ಸಾಂಬಾರ್ ಮಾಡಿದ್ಯೇನೆ? ಕೊಡು ಕೊಡು ಬೇಗ, ಹೊಟ್ಟೆ ಹಸಿತಾ ಇದೆ. ಅಮ್ಮ, ಕೋಳಿ ಸಾರು ತುಂಬ ಚೆನ್ನಾಗಿದೆ ಕಣೇ. ಏ ಊನೇ ಅಮ್ಮಯ್ಯ, ಸಾರು ತುಂಬ ಚೆನ್ನಾಗಿ ಮಾಡಿದ್ಯಾ. ನನಗೆ ಇನ್ನೂ ಒಂದು ಮುದ್ದೆ ಕೊಡೆ. ಅತ್ತೆ, ನೀವು ಡಯಟ್ ಮಾಡ್ತಾ ಇದ್ದೀರಾ, ಒಂದು ಮುದ್ದೆ ತಿನ್ನಬೇಕು ಅಷ್ಟೇ. ಬಿಡೆ ಅಮ್ಮಯ್ಯ, ಇವತ್ತು ಕೋಳಿ ಸಾರು ಮಾಡಿದ್ಯಲ್ಲ, ತಿಂದುಬಿಟ್ಟು ನಾಳೆಯಿಂದ ಡಯಟ್ ಮಾಡ್ತೀನಿ ಬಿಡೆ ಅಮ್ಮಯ್ಯ. ಅದೇನು ಡಯಟ್ ಮಾಡ್ತಾ ಇದ್ದೀರಾ ಏನೋ, 3 ದಿನ ಕಳೆದೇ ಹೋಯ್ತು. ಏ, ನೀನೇನು ಯೋಚನೆ ಮಾಡಬೇಡ, ಒಂದಿನ ಪೂರ್ತಿ ಉಪವಾಸ ಇದ್ಬಿಡ್ತೀನಿ. ಆವಾಗ ಸಣ್ಣಗಾಗೋತೀನಿ ಬಿಡು. ಯಾರು ನೀನು ಉಪವಾಸ ಇರೋದು? ನೀನು ಬಕಾಸುರ ವಂಶದವಳು, ನೀನೆಲ್ಲಿ ಉಪವಾಸ ಇರ್ತೀಯ ಹೇಳು. ನೀವು ಈ ಚಾಲೆಂಜಲ್ಲಿ ಗೆಲ್ತೀರೋ ಇಲ್ವೋ, ನಾನು ಮಾತ್ರ 1000 ರೂಪಾಯಿ ಗೆದ್ದೇ ಗೆಲ್ತೀನಿ. ನೀವು ಈ ಚಾಲೆಂಜಲ್ಲಿ ಸೋತ್ರೆ ನನಗೆ ಲಾಭ. ಹೊಸ ವರ್ಷನೂ ಬೇರೆ ಹತ್ರ ಬರ್ತಾ ಇದೆ. 1000 ರೂಪಾಯಿದು ರೇಷ್ಮೆ ಸೀರೆ ತಗೊಬಿಡ್ತೀನಿ. ರೇಷ್ಮೆ ಸೀರೆ ಬರ್ತದ? ಬರಲ್ಲ. ಯಾವುದೋ ಒಂದು ಸೀರೆ ತಗೊಂತೀನಿ, ಒಟ್ಟಾಗ 1000 ರೂಪಾಯಿ ಸೀರೆ. ಏನೇ ರತ್ನ, ಒಬ್ಬೊಬ್ಳೆ ಮಾತಾಡ್ಕೊತಾ ಇದ್ಯಾ? ಏನೋ 1000 ರೂಪಾಯಿ ಅಂತ ಇದೆಯಾ ಏನು? ಏ ಏನಿಲ್ಲ ಏನಿಲ್ಲ, ಇನ್ನೂ ಒಂದೆರಡು ಮುದ್ದೆ ಬೇಕಾದರೆ ಹಾಕ್ಸ್ಕೊಂಡು ತಿನ್ನು.